ಜನ್ಮದಿನದ ಪ್ರಯುಕ್ತ ಹೊನ್ನಾವರ ಪಟ್ಟಣದ ಪರೇಡ್ ಮೈದಾನದಲ್ಲಿ ನಡೆದ ರಾಷ್ಟ್ರೀಯ ಏಕತಾ ನಡಿಗೆ ಕಾರ್ಯಕ್ರಮಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆಯನ್ನು ನೀಡಿದರು ಸಭಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಂಸದ ಕಾಗೇರಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ತೊಟ್ಟಿರುವ ಒಂದೇ ಮಾತರಂ ಜಾಗೃತಿಯಾಗಿದೆ ಎನ್ನುವುದು ತೋರಿಸಬೇಕು ದೇಶಕ್ಕಾಗಿ ನಾವು ಸಮರ್ಪಿಸಿಕೊಳ್ಳಬೇಕು ಆ ರೀತಿಯಲ್ಲಿ ನಮ್ಮ ಏಕತಾ ಯಾತ್ರಾ ಏಕತಾ ಮಂತ್ರ ನಮ್ಮೆಲ್ಲರದಾಗಲಿ ದೇಶದ ಏಕತೆ ಅಖಂಡತೆ ಸಮಗ್ರತೆ ರಕ್ಷಣೆಗಾಗಿ ನಾವೆಲ್ಲರೂ ಕಾರಣೀಭುತರಾಗುಣ ಎಂದು ಹೇಳಿದರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ನಮ್ಮ ಮೈ ಭಾರತ್ ಕೇಂದ್ರದ ವತಿಯಿಂದ ಇವತ್ತು ಇಡೀ ದೇಶದಲ್ಲಿ ಈ ರೀತಿಯ ಏಕತಾ ನಡಿಗೆ ಪ್ರಾರಂಭ ಆಗಿದೆ ಮೊನ್ನೆ ಅಕ್ಟೋಬರ್ ಮೂವತ್ತೊಂದಕ್ಕೆ ನಾವು ನಮ್ಮ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆಯುವಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಿದ್ದೇವೆ ಸ್ವಾತಂತ್ರ್ಯ ನಂತರದ ಭಾರತದ ನಿರ್ಮಾಣದಲ್ಲಿ ಸರ್ದಾರ್ ವಲ್ಲಭಾಯ್ ಅವರ ಕೊಡುಗೆಯನ್ನು ನಾವು ಸದಾ ಸ್ಮರಿಸ್ಕೊಳ್ಬೇಕ ಸದಾ ಸ್ಮರಿಸ್ಕೊಳ್ಬೇಕು ಯಾಕೆಂದ್ರೆ ಸ್ವಾತಂತ್ರ್ಯ ಬಂದಾಗ ಐನೂರ ಎಂಬತ್ತಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಭಾರತ ರಾಜ ಆಡಳಿತದಲ್ಲಿ ಒಳಗೊಂಡಿತ್ತು ಆದರೆ ಅದೆಲ್ಲವೂ ಭಾರತದೊಳಗೆ ಏಕೀಕರಣ ಆಗಬೇಕು ಅನ್ನುವಂತ ನೇತೃತ್ವವನ್ನ ಅವತ್ತಿನ ದೇಶದ ಉಪ ಪ್ರಧಾನಿಗಳು ಮತ್ತು ಗೃಹ ಸಚಿವರು ಆದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ತೆಗೆದುಕೊಂಡಿದ್ರು ಅವರ ಕಾರಣದಿಂದ ಭಾರತ ಇವತ್ತಿನ ಏಕತೆ ಅಖಂಡತೆ ಸಮಗ್ರತೆಯನ್ನ ಸಾಧಿಸೋದಕ್ಕಾಗಿದೆ ಕಾಶ್ಮೀರ ಒಪ್ತಿರ್ಲಿಲ್ಲ ಭಾರತದ ಭಾಗ ಆಗುವುದಕ್ಕೆ ಕಾಶ್ಮೀರವನ್ನ ಒಪ್ಪಿಸುವಂತ ಶಕ್ತಿ ಅದು ಅವತ್ತಿನ ದೇಶದ ಪ್ರಧಾನಿಗಳೇ ಇರಲಿಲ್ಲ ಆದರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಭಾರತಕ್ಕೆ ಭಾರೀರ ಒಂದೇ ಮಾತರಂ ಘೋಷಣೆ ಎಷ್ಟೊಂದು ಶಕ್ತಿಶಾಲಿಯಾಗಿದೆ ಎಂದರೆ ಇವತ್ತಿಗೂ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಗೊಳಿಸುವ ಮಂತ್ರವಾಗಿ ನಿರ್ಮಾಣವಾಗಿದೆ ಭಾರತದ ಉದ್ದಗಲಕ್ಕೂ ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಈ ಗೀತೆ ಮೊಳಗುತ್ತಿರುವ ದೃಶ್ಯ ಕಾಣುತ್ತಿದೆ ಸಾವಿರದ ಒಂಬೈನೂರ ನಾಲ್ಕು ಮತ್ತು ಐದರ ಸಂದರ್ಭದಲ್ಲಿ ಭಾರತದ ವಿಭಜನೆಯಾಗಿ ಬಂಗಾಳ ನಿರ್ಮಾಣವಾಯಿತು ಇವೆಲ್ಲಕ್ಕೂ ಸ್ಫೂರ್ತಿ ಒಂದೇ ಮಾತರಂ ಸ್ವಾತಂತ್ರ ನಂತರವೂ ಒಂದೇ ಮಾತ್ರ ಮೊಳಗುತ್ತಿದೆ ಎಂದು ಹೇಳಿದರು ನಾನು ಮೊದಲನೇದಾಗಿ ಈ ವರ್ಷ ನಮಗೆ ಒಂದೇ ಮಾತರಂಗೂ ಸಹ ನೂರೈವತ್ತು ವರ್ಷ ಆಗಿರುವಂತ ವರ್ಷ ಒಂದೇ ಮಾತ್ರ ಬಂಕಿಂ ಚಂದ್ರ ಚಟರ್ಜಿ ಅವರು ನೂರೈವತ್ತು ವರ್ಷದ ಹಿಂದೆ ಆ ಒಂದೇ ಮಾತ್ರ ಘೋಷಣೆಯನ್ನ ಭಾರತಕ್ಕೆ ನಮಗೆ ನೀಡಿದರು ಆ ಒಂದೇ ಮಾತ್ರ ಘೋಷಣೆ ಅದು ಎಷ್ಟು ಶಕ್ತಿಶಾಲಿಯಾದಂತಹ ಒಂದು ವೇದವಾಕ್ಯ ಆಗಿದೆ ಅಂದ್ರೆ ಇವತ್ತಿಗೂ ನಮ್ಮಲ್ಲಿ ರಾಷ್ಟ್ರೀಯತೆಯನ್ನು ಜಾಗೃತಗೊಳಿಸುವಂತಹ ಒಂದು ಮಂತ್ರವಾಗಿ ಅದು ನಿರ್ಮಾಣ ಆಗಿದೆ ಭಾರತದ ಉದ್ದಗಲದಲ್ಲಿ ಕೋಟಿ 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 ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಆ ಒಂದೇ ಮಾತ್ರ ಭಾರತ್ ಮಾತಾಕಿ ಜೈ ಮೊಳಗ್ತಾ ಇರುವಂತಹ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ ಆ ಒಂದೇ ಮಾತ್ರ ಎಂತ ಶಕ್ತಿ ಇದೆ ಅಂದ್ರೆ ಹತ್ತೊಂಬತ್ತು ನೂರ ನಾಲ್ಕು ಐದರ ಐತಿಹಾಸಿಕ ಘಟನೆ ಭಾರತದ ವಿಭಜನೆ ಬಂಗಾಲವಾಗಿ ನಿರ್ಮಾಣ ಆಯಿತು ಆಗ ಬಂಗಾಲದ ವಿರುದ್ಧ ಭಾರತಕ್ಕೆ ಮತ್ತೊಂದು ಒಂದಾಗಬೇಕು ಅಂತ ಯಾರು ಬಂಗಾಲವನ್ನು ವಿಭಜಿಸಿದ್ರು ಅಂತ ಬ್ರಿಟಿಷ್ ಶಕ್ತಿಯ ವಿರುದ್ಧ ಭಾರತದಲ್ಲಿ ದೊಡ್ಡ ಹೋರಾಟ ಆಯಿತು ಹತ್ತೊಂಬತ್ತು ನೂರ ನಾಲ್ಕು ಐದರ ಸಂದರ್ಭದಲ್ಲಿ ಆ ಹೋರಾಟದ ಕಹಳೆ ಯಾವುದಿತ್ತು ಅಂದ್ರೆ ಈ ಒಂದೇ ಮಾತ್ರ ಇತ್ತು ಆ ಒಂದೇ ಮಾತ್ರ ಘೋಷಣೆಯ ಪರಿಣಾಮವಾಗಿ ಒಡೆದು ಹೋಗಿದ್ದಂತ ಬಂಗಾಲವನ್ನ ಮತ್ತೆ ಭಾರತದಲ್ಲಿ ಒಂದು ಮಾಡುವಂತ ಶಕ್ತಿ ಭಾರತೀಯರಿಗೆ ನಿರ್ಮಾಣ ಆಯಿತು ಆ ನಿರ್ಮಾಣಕ್ಕೆ ನಮಗೆ ಸ್ಫೂರ್ತಿಯ ಕೇಂದ್ರವಾಗಿದ್ದಂತದ್ದು ಒಂದೇ ಮಾತ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದೇ ಮಾತ್ರ ಮೊಳಗಿದ್ದನ್ನ ನೋಡ್ತೇವೆ ಸ್ವಾತಂತ್ರ್ಯ ನಂತರದ ಭಾರತದಲ್ಲೂ ಒಂದೇ ಮಾತ್ರ ಮೊಡಕ್ತಾ ಇರೋದನ್ನ ನೋಡ್ತೇವೆ ದೇಶದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಆ ಒಂದೇ ಮಾತ್ರ ಘೋಷವಾಕ್ಯ ಇವತ್ತು ಮಂತ್ರವಾಗಿ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಯ ಸಂಕೇತವಾಗಿ ನಿರ್ಮಾಣ ಆಗಿರುವುದನ್ನು ಕಾಣ್ತಾ ಇದ್ದೇವೆ ದೇಶದ ಏಕತೆ ಅಖಂಡತೆ ಮತ್ತು ಬದ್ಧತೆಯನ್ನು ಕಾಪಾಡಿಕೊಳ್ಳಲು ನನ್ನನ್ನು ಸಮರ್ಪಿಸುತ್ತೇನೆ ಎಂದು ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಗನೀರಳು ಹೋರಾಟವನ್ನ ಮಾಡಿದಂತ ಮಹಾಪುರುಷರ ಒಂದು ಜನ್ಮದಿನವನ್ನ ಇವತ್ತು ನಾವು ಹೊನ್ನಾವರ ತಾಲೂಕಿನಲ್ಲೂ ಸಹ ಎಲ್ಲ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನ ಈಗಾಗಲೇ ನಮ್ಮ ಜಿಲ್ಲೆಯ ಸಂಸದರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸನ್ಮಾನ್ಯ ಸಂಸದರು ಈ ಒಂದು ಕಾರ್ಯಕ್ರಮವನ್ನು ದೀಪವನ್ನು ಬೆಳೆಸಿ ಉದ್ಘಾಟನೆಯನ್ನ ಮಾಡಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು ಖಾಸಗಿ ಕಾಲೇಜು ಸರ್ಕಾರಿಗಳು ಸಂಘ ಸಂಸ್ಥೆಗಳು ಸಾರ್ವಜನಿಕರು ವಿವಿಧ ಸಂಘಟನೆಗಳ ಮುಖ್ಯಸ್ಥರು ಪಾಲ್ಗೊಂಡಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಶರಾವತಿ ರೂಪಕ್ಕೆ ತೆರಳಿ ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಏಕದಾನಡಿಗೆ